ಈಗ ಬರ್ತಾ ಇರುವಂತಹ ಕಾರ ಹುಣ್ಣಿಮೆ ದಿನ ಈ ಅಖಂಡ ದೀಪಾರಾಧನೆ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ ಆಗುತ್ತೆ, ಹಾಗೆ ಈ ದೀಪಾರಾಧನೆ ಯಾವಾಗ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಇದನ್ನು ಹೇಗೆ ವಿಸರ್ಜನೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಸ್ಕಿಪ್ ಮಾಡಿದ್ರೆ ನಿಮಗೆ ಕೆಲವೊಂದು ಅರ್ಥ ಆಗೋದಿಲ್ಲ. ಮೊದಲಿಗೆ ನಮಗೆ ಈ ದೀಪಾರಾಧನೆ ಮಾಡೋದಕ್ಕಾಗಿ ಹಿತ್ತಾಳೆ ತಟ್ಟೆನ ತಗೊಂಡಿದ್ದೀನಿ. ಹಿತ್ತಾಳೆ ಬದಲಾಗಿ ಬೆಳ್ಳಿ, ತಾಮ್ರ ಯಾವುದನ್ನಾದರೂ ಬಳಸ್ಕೊಳ್ಳಿ, ಆದರೆ ಯಾವುದೇ ಕಾರಣಕ್ಕೂ ಸ್ಟೀಲ್ ತಟ್ಟೆನ ಬಳಸ್ಕೋಬಾರ್ದು. ಈಗ ಈ ತಟ್ಟೆನ ಕ್ಲೀನಾಗಿ ತೊಳೆದು ಅದನ್ನು ಒರೆಸಿಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮನ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಗಂಧನೂ ಸಹ ಹಾಕ್ಕೊಬೇಕು. ಇದೇ ರೀತಿ ಸುತ್ತ ತಟ್ಟೆಗೂ ಸಹ ನಾನು ಅರಿಶಿನ ಕುಂಕುಮನ ಹಾಕ್ಕೊಳ್ತಾ ಇದ್ದೀನಿ. ಒಂದು ವೇಳೆ ನಿಮ್ಮನೇಲಿ ಹಿತ್ತಾಳೆ, ತಾಮ್ರ, ಬೆಳ್ಳಿ ತಟ್ಟೆ ಯಾವುದೂ ಇಲ್ಲ, ಎಲ್ಲ ಊಟಕ್ಕೆ ಬಳಸಿರುವಂಥದ್ದೇ ಇದೆ ಅಂತ ಅನ್ನೋರಾದರೆ ಅಡಿಕೆ ತಟ್ಟೆ ಬರುತ್ತಲ್ಲ, ಅದರಲ್ಲೂ ಸಹ ನೀವು ಈ ಪೂಜೆನ ಮಾಡ್ಬೋದು. ಈ ಪೂಜೆಗೆ ಅಥವಾ ಈ ದೀಪಾರಾಧನೆಗೆ ನಮಗೆ ಬೇಕಾಗಿರುವಂಥದ್ದು ಪ್ರಮುಖವಾಗಿ ಅಂದರೆ ಈ ಆಲದ ಮರದ ಎಲೆ ಬೇಕಾಗತ್ತೆ. ನಾವು ತಗೊಳ್ಳೋಂತಹ ಎಲೆ ಎಲ್ಲೂ ಸಹ ಡ್ಯಾಮೇಜ್ ಆಗಿರೋದಾಗಲಿ ಅಥವಾ ಹರಿದಿರೋದಾಗಲಿ, ಮುರಿದಿರೋದಾಗಲಿ, ಬಿರುಕುಗಳಾಗಲಿ ಅದು ಯಾವುದೂ ಇರಬಾರ್ದು. ಕ್ಲೀನಾಗಿರುವಂತಹ ಆಲದ ಮರದ ಎಲೆನ ತಗೊಂಡು ಅದನ್ನು ನೀರಲ್ಲಿ ಒಂದ್ಸಲ ಚೆನ್ನಾಗಿ ತೊಳೆದು ನಂತರ ಅದಕ್ಕೆ ಅರಿಶಿನ ಕುಂಕುಮನ ಹಾಕಿ ಇಟ್ಕೊಬೇಕು. ನಂತರ ನಾನಿಲ್ಲಿ ಮಣ್ಣಿನ ದೀಪನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಬೆಳ್ಳಿ ದೀಪ ಇದ್ದರೂ ಹಚ್ಬೋದು, ಅಥವಾ ನಿಮ್ಮ ಹತ್ರ ಕುಬೇರ ದೀಪ ಇದ್ದರೆ ಅದನ್ನು ಸಹ ಹಚ್ಬೋದು. ನಾನಿಲ್ಲಿ ಮಣ್ಣಿನ ದೀಪ, ಹೊಸ ದೀಪ ತಗೊಂಡಿದ್ದೀನಿ, ಅಥವಾ ಹಳೆ ದೀಪ ಮಣ್ಣಿಂದಿದ್ರು ಅದನ್ನು ಸಹ ದೀಪ ಹಚ್ಚಿ ದೀಪಾರಾಧನೆ ಮಾಡ್ಕೊಬೋದು. ಈ ದೀಪನ ಒಂದ್ಸಲ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೆ. ಅದಕ್ಕೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ನಾವು ಯಾವುದೇ ಪೂಜೆ ಮಾಡಿದ್ರೂ ಮೇಯ್ನ್ ನಮಗೆ ದೀಪನೇ ಅಲ್ವಾ, ಹಾಗಾಗಿ ದೀಪಗಳಿಗೆ ಅರಿಶಿನ ಕುಂಕುಮನ ಹಚ್ಚಿ ಅಲಂಕಾರ ಮಾಡ್ಕೊಬೇಕು. ಈ ದೀಪಾರಾಧನೆನ ಯಾವಾಗ ಮಾಡಬೇಕಂತಂದರೆ ಬೆಳಿಗ್ಗೆ ಅಥವಾ ಸಂಜೆ ರಾಹುಗಾಲ ಇಲ್ಲದೇ ಇರುವಂಥ ಸಮಯದಲ್ಲಿ ನೀವು ಈ ದೀಪಾರಾಧನೆನ ಮಾಡ್ಕೊಬೋದು. ಇದಕ್ಕೆ ಪ್ರಮುಖವಾಗಿ ಪ್ರತಿ ಶನಿವಾರ ಅಥವಾ ತಿಂಗಳಲ್ಲಿ ಬರುವಂತಹ ಹುಣ್ಣಿಮೆ, ಅದರಲ್ಲೂ ಈಗ ಬಂದಿರುವಂತಹ ಕಾರ ಹುಣ್ಣಿಮೆ ದಿನ, ಅದು ಇಲ್ಲ ಅಂತಂದರೆ ಈಗ ಬರ್ತಾ ಇರುವಂತಹ ವಟ ಸಾವಿತ್ರಿ ವ್ರತ, ಅಂದರೆ ನಾಳೆ ಶುಕ್ರವಾರ 21ನೇ ತಾರೀಕು ವಟ ಸಾವಿತ್ರಿ ವ್ರತ ಇರೋದ್ರಿಂದ ಅವತ್ತು ಸಹ ನೀವು ಈ ದೀಪಾರಾಧನೆನ ಮಾಡ್ಬೋದು. ಈಗ ದೀಪಕ್ಕೆ ನಾನು ಸ್ವಲ್ಪ ಅಕ್ಷತೆನ ಹಾಕ್ಕೊಂಡು ನಾವು ಅಲಂಕಾರ ಮಾಡಿ ಇಟ್ಟಿದಂತಹ ತಟ್ಟೆಗೆ ಹೂಗಳಿಂದ ಅಲಂಕಾರ ಮಾಡಿಕೊಂಡು ನಂತರ ಆಲದ ಮರದ ಎಲೆಗೆ ನಾವು ಕುಂಕುಮ ಎಲ್ಲ ಹಚ್ಚಿಟ್ಟಿದ್ವಲ್ಲ ಅದನ್ನು ಸಹ ಇಟ್ಟು ಅದಕ್ಕೂ ಸಹ ಅಕ್ಷತೆನ ಸೇರಿಸ್ಕೊಂಡು ಆ ಎಲೆ ಮಧ್ಯಭಾಗದಲ್ಲಿ ನಾವು ದೀಪನ ಇಡಬೇಕು. ಈ ದೀಪಕ್ಕೆ ಇಲ್ಲಿ ನಾನು ಬತ್ತಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಎರಡೆಳೆ ಬತ್ತಿನ ಸೇರಿಸ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ದೀಪಾರಾಧನೆ ಮಾಡಬೇಕಾದ್ರೆ ಒಂದೆಳೆ ಬತ್ತಿನ ಹಾಕ್ಕೊಬಾರ್ದು, ಹಾಗಾಗಿ ಎರಡೆಳೆ ಬತ್ತಿನ ಸೇರಿಸ್ಕೊಂಡು ಇದಕ್ಕೆ ಇವಾಗ ನಾನು ಶುದ್ಧವಾಗಿರುವಂತಹ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಎಳ್ಳೆಣ್ಣೆ ಬರುತ್ತಲ್ಲ ಅದನ್ನು ಸಹ ಸೇರಿಸ್ಕೊಬೋದು. ಈಗ ಯಾವುದಾದ್ರೂ ಒಂದು ಪರಿಮಳ ಇರುವಂತಹ ಹೂವನ್ನು ಆ ತಟ್ಟೆ ಸುತ್ತ ಹಾಕ್ಕೊಳ್ಳಿ. ನಾನಿಲ್ಲಿ ಮಲ್ಲಿಗೆ ಹೂವನ್ನು ಹಾಕ್ಕೊಂಡಿದ್ದೀನಿ.
ಈಗ ದೀಪಾರಾಧನೆ ಮಾಡ್ಕೊಬೇಕು. ದೀಪ ಹಚ್ಚಬೇಕಾದ್ರೆ ಯಾವುದೇ ಕಾರಣಕ್ಕೂ ಬೆಂಕಿ ಪಟ್ಟಣದಲ್ಲಿ ಹಚ್ಚಬಾರ್ದು. ಏಕದೀಪಾರಾಧನೆ ಅಂದರೆ ಊದ್ಗಡ್ಡಿ ಅಥವಾ ಕರ್ಪೂರದಲ್ಲಿ ನೀವು ದೀಪನ ಬೆಳಗಬೇಕಾಗತ್ತೆ. ದೀಪನ ಬೆಳಗಬೇಕಾದ್ರೆ ನಿಮ್ಮ ಮನೆ ದೇವರನ್ನ ನೆನಪು ಮಾಡಿಕೊಂಡು ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮಸ್ತುತೆ ಅನ್ನೋ ಈ ಮಂತ್ರನ ಹೇಳ್ಕೊಂಡು ನೀವು ದೀಪನ ಬೆಳಗಿ ನಂತರ ಪೂಜೆನ ಮಾಡ್ಕೊಬೇಕು. ಈ ಆಲದ ಎಲೆ ಮೇಲೆ ಯಾಕೆ ದೀಪಾರಾಧನೆ ಮಾಡಬೇಕಂತ ಅಂದರೆ, ಮೊದಲಿಗೆ ಆಲದ ಮರನ ಪವಿತ್ರವಾದ ಮರ ಅಂತ ಕರೀತಾರೆ. ಹಾಗೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಆಲದ ಮರಕ್ಕೆ ಅದರದೇ ಆದ ಒಂದು ವಿಶೇಷತೆ ಸಹ ಇದೆ. ಈ ಆಲದ ಮರದಲ್ಲಿ ವಿಷ್ಣು ಮತ್ತು ಶಿವ ವಾಸ ಆಗಿರೋದ್ರಿಂದ ಅದರಲ್ಲಿ ವಿಷ್ಣು ಮತ್ತು ಶಿವನ ಪ್ರಭಾವ ಹೆಚ್ಚಿರುತ್ತೆ. ಹಾಗಾಗಿ ಈ ಆಲದ ಮರಕ್ಕೆ ಹೆಚ್ಚಿನ ಆಯಸ್ಸು ಅಂದರೆ ದೀರ್ಘಾಯಸ್ಸು ಇರೋದ್ರಿಂದ ಈ ಮರದ ಎಲೆನ ತಂದು ನಾವು ದೀಪಾರಾಧನೆ ಮಾಡಿದ್ರೆ ಮನೆಯಲ್ಲಿರುವಂತಹ ಗಂಡನ ಆಯಸ್ಸು ಅಥವಾ ನೀವು ಯಾರ ಬೇರೆ ಹೆಸರು ಹೇಳ್ತೀರಾ, ನಿಮ್ಮ ಮಕ್ಕಳಾಗಿರ್ಬೋದು ಅಥವಾ ನಿಮ್ಮ ತಂದೆ ತಾಯಿ ಯಾರ ಹೆಸರನ್ನ ನೆನಪು ಮಾಡಿಕೊಂಡು ಈ ಪೂಜೆ ಮಾಡ್ತೀರಾ, ಅವ್ರಿಗೆ ಯಾವುದೇ ರೀತಿಯಾದ ಸಮಸ್ಯೆಗಳು ಬರದೆ ಅವರ ಆಯಸ್ಸು ಹೆಚ್ಚಾಗುತ್ತೆ. ಅದಕ್ಕೋಸ್ಕರ ಈ ಕಾರ ಹುಣ್ಣಿಮೆ ದಿನ ಈ ಆಲದ ಮರದ ಎಲೆ ಮೇಲೆ ದೀಪಾರಾಧನೆನ ಮಾಡ್ತಾರೆ. ಇದಿಷ್ಟೇ ಅಲ್ಲದೆ ಗಂಡ ಹೆಂಡತಿ ಮಧ್ಯೆ ಜಗಳ ಆಗ್ತಾಯಿದ್ರೆ ಅದು ಸಹ ಕಡಿಮೆ ಆಗಿ ಮನೇಲಿ ಸುಖ ಶಾಂತಿ ಇರುತ್ತೆ ಅನ್ನೋ ನಂಬಿಕೆ ಇದೆ. ಈ ದೀಪಾರಾಧನೆನ ನೀವು ಬೆಳಿಗ್ಗೆ ಪ್ರಾರಂಭ ಮಾಡಿದ್ರೆ ಮಾರನೇ ದಿನ ಹುಣ್ಣಿಮೆ ಮುಗಿಯೋವರೆಗೂ ಸಹ ಈ ದೀಪ ಉರಿತಾ ಇರಬೇಕು. ಒಂದು ವೇಳೆ ಸಂಜೆ ದೀಪಾರಾಧನೆ ಮಾಡೋರಾದರೆ ಸಂಜೆ ದೀಪನ ಹಚ್ಚಿದ ಮೇಲೆ ಮಾರನೇ ದಿನ ಬೆಳಿಗ್ಗೆವರೆಗೂ ಈ ದೀಪ ಉರಿತಾನೆ ಇರಬೇಕಾಗತ್ತೆ. ಮಾರನೇ ದಿನ ಬೆಳಿಗ್ಗೆ ಒಂದ್ಸಲ ಪೂಜೆ ಮಾಡಿಕೊಂಡು ಈ ದೀಪದಲ್ಲಿರುವಂತಹ ಎಲೆನ ಯಾರು ತುಣಿದೇ ಇರುವಂತಹ ಜಾಗದ ಕೆಲೆ ಹಾಕಿ ಈ ಹೂಗಳನ್ನ ನೀವು ಹರಿಯೋ ನೀರಲ್ಲಿ ಅಥವಾ ಗಿಡಗಳಿದ್ರೆ ಪಾಟ್ಗೆ ಹಾಕ್ಬಿಡಿ ಅಷ್ಟೇ. ಈ ದೀಪನ ಮತ್ತೆ ನೀವು ಇನ್ನು ಮತ್ತೆ ಬರುವಂತಹ ಹುಣ್ಣಿಮೆಗೆ ನೀವು ಬಳಸ್ಕೋಬೋದು. ಒಂದು ಎಲೆ ಬದಲಾಗಿ 3 ಎಲೆ ಇಡ್ತೀನಿ ಅನ್ನೋರು ಈ ರೀತಿಯಾಗಿ 3 ಆಲದ ಮರದ ಎಲೆನ ತಂದು ಈ ರೀತಿ ಇಟ್ಟು ಪೂಜೆ ಮಾಡು. ಹಾಗೆ ತುಂಬ ಜನ ಕಮೆಂಟ್ ಮಾಡಿರ್ತೀರ, ಯಾವ ಸಮಯದಲ್ಲಿ ಅದನ್ನ ಹೇಗೆ ವಿಸರ್ಜನೆ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು ಅಂತ. ನಾನು ಪ್ರತಿಯೊಂದು ಡೀಟೇಲ್ಸನ್ನು ಸಹ ಮಿಸ್ ಮಾಡದೆ ವಿಡಿಯೋದಲ್ಲಿ ಹೇಳಿರ್ತೀನಿ. ನಾನು ಮರ್ತೋಗ್ಬಾರ್ದು ಅಂತಲೂ ಸಹ ನಾನು ಅದನ್ನು ಒಂದು ಫಸ್ಟು ನೋಟ್ ಮಾಡಿಕೊಂಡು ನಂತರನೇ ನಾನು ವಿಡಿಯೋದಲ್ಲಿ ಹೇಳೋದು. ಸೊ ಹಾಗಾಗಿ ನಿಮ್ಗೆ ಏನಾಗುತ್ತೆ ಅಂದರೆ, ನೀವು ವಿಡಿಯೋನ ಸ್ಕಿಪ್ ಮಾಡಿರ್ತೀರಲ್ವ, ಅದರಿಂದ ನಿಮಗೆ ಎಲ್ಲಿ ಯಾವ ಟೈಮ್ಸ್ ಅನ್ನೋದು ಮಿಸ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಆವಾಗ ಮಾತ್ರನೇ ನಿಮಗೆ ಪೂರ್ತಿಯಾಗಿ ಅರ್ಥ ಆಗೋದು. ಇದಿಷ್ಟೇ ಅಲ್ಲದೆ ಬೇರೆ ಡೌಟ್ಸ್ ಇದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ, ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ನಾಳೆ ಮತ್ತೆ ಹೊಸ ಜೊತೆ.